ಸೊ ಇವತ್ತು ನಾವು 1ನೇ ತರಗತಿಯ ಪಠ್ಯ ಅಥವಾ ಪದ್ಯ ಬಗ್ಗೆ ನೋಡುವ. ಇದರಲ್ಲಿ 1ನೇ ತರಗತಿಯ ಪುಸ್ತಕದಲ್ಲಿ ಸೊ ಮೊದಲನೇದಾಗಿ ಯಾವ ರೀತಿ ಇದೆ ಅಂತ ನೋಡುವ. ಇಲ್ಲಿ ಓಕೆ, ಇಲ್ಲಿ ಒಂದನೇ ನೋಡಿ, ಇದು ಮೊದಲನೇ ಪದ್ಯ, ಪಾಠ 1 ಒಂದನೇ. ಇದನ್ನು ಬರೆದವರು ಕವಿ LK Kambara. So ಈ ಪದ್ಯವನ್ನು ರಾಗವಾಗಿ ಓದಿ ಮಕ್ಕಳಿಂದ ಹೇಳಿಸಿ. ಸರಿ, ನಾವು ಓದ್ಲಿಕ್ಕೆ ಪ್ರಯತ್ನ ಮಾಡುವ. ಮೊದಲನೇದಾಗಿ, ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದಾನೆ, ಮೈ ಮುರಿ ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದಾನೆ, ವಿದ್ಯಾ ಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದಾನೆ, ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದಾನೆ, ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದಾನೆ, ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದಾನೆ. ಸೊ ಈ ರೀತಿ ಇದೆ. ಇದರಲ್ಲಿ ನಾವು ಕೇಳಿದ ಪದಗಳು ಯಾವುದಂತ ಇಲ್ಲಿ ನೋಡ್ಬೋದು. ಮಾಸ, ಹೊತ್ತು, ಹೆತ್ತು, ತಾಯಿ, ದುಡಿ, ತಂದೆ, ವಿದ್ಯೆ, ಬುದ್ಧಿ, ಬಾಲ್ಯ, ಗುರು, ರೋಗ, ವೈದ್ಯ, ನಿತ್ಯ, ದುಡಿ, ರೈತ, ನಾಡು, ನಿತ್ಯ, ಯೋಧ. ಮತ್ತು ಪದಗಳ ಅರ್ಥಗಳು ಇಲ್ಲಿ ಬರೆದಿದ್ದಾರೆ. ಮಾಸ ಅಂದರೆ ತಿಂಗಳು, ವಂದನೆ ಅಂದರೆ ನಮಸ್ಕಾರ, ಸಲುಹು ಆರೈಕೆ, ನಿತ್ಯ ಪ್ರತಿದಿನ. ಇದರಲ್ಲಿ ಅಭ್ಯಾಸ ಮಾಡಲಿಕ್ಕೆ ಕೆಲವರು ಬಿಟ್ಟಿರುವ ಹಲವಾರು ಬಿಟ್ಟಿರುವ ಪದಗಳು ಕೂಡ ಇದೆ, ಅದನ್ನು ನೋಡ್ಬೋದು ನಾವು. ಮತ್ತೆ ಬಿಟ್ಟಿರುವ ಪದ್ಯದ ಸಾಲುಗಳನ್ನು ಮಕ್ಕಳಿಂದ ಹೇಳಿಸಿ. ಇಲ್ಲಿ ಕೂಡ ಕೆಲವು ಇದೆ. ಇಲ್ಲಿ ಚಿತ್ರಗಳನ್ನು ತೋರಿಸಿ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆಯಿರಿ. ಸೊ ಇದರಲ್ಲಿ ಚಿತ್ರ ಇದೆ ನೋಡಿ. ವೈದ್ಯ ಏನು ಮಾಡುತ್ತಿದ್ದಾರೆ? ವೈದ್ಯ ರೋಗಿಗೆ ಆರೈಕೆ ಮಾಡುತ್ತಿದ್ದಾರೆ. ಸೊ ರೈತರು ಏನು ಮಾಡುತ್ತಿದ್ದಾರೆ? ರೈತರು ಉಳುಮೆ ಮಾಡುತ್ತಿದ್ದಾರೆ. ಶಿಕ್ಷಕಿ ಏನು ಮಾಡುತ್ತಿದ್ದಾರೆ? ಶಿಕ್ಷಕಿ ಪಾಠ ಹೇಳುತ್ತಿದ್ದಾರೆ. ಸೊ ಈ ರೀತಿ ಇದು ಒಂದನೇ ಪಾಠ. ಇದರ ನಿಮ್ಮ ಅಭಿಪ್ರಾಯ ಏನು ಅಂತ ವಿಡಿಯೋ ಇಷ್ಟವಾದರೆ ಒಂದು ಲೈಕ್.